ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ದನಗಳಲ್ಲಿ ಪ್ರಮುಖ ಮತ್ತು ಪ್ರಚಲಿತ ತಳಿಯಾಗಿರುವಂತಹ HF ದನಗಳ ಮತ್ತು ಅವುಗಳ ಹೈನುಗಾರಿಕೆಯ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡುತ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ಈ ತಳಿಯ ಪ್ರಾಮುಖ್ಯತೆ, ಬೆಳೆಸುವಂತಹ ರೀತಿ, ಮಾಡಬೇಕಾದಂತಹ ಖರ್ಚು ವೆಚ್ಚಗಳು, ಗಳಿಸಬಹುದಾದಂತಹ ಆರ್ಥಿಕ ಲಾಭಗಳು, ಕೊಡಬೇಕಾದಂತಹ ಆಹಾರ, ನೀರು, ವಾತಾವರಣ, ಬರಬಹುದಾದಂತಹ ರೋಗಗಳು, ತೆಗೆದುಕೊಳ್ಳಬೇಕಾದಂತಹ ಮುಂಜಾಗ್ರತಾ ಕ್ರಮಗಳು, ಔಷಧಿಗಳು ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಅದಕ್ಕಿಂತ ಮೊದಲು ನಮ್ಮ ಕೃಷಿ ಆಧಾರಿತ ಚಾನೆಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ನಮ್ಮೊಂದಿಗೆ ಸಹಕರಿಸುವರೇ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ HF ಜಾತಿಯ ದನಗಳು ಮೂಲತಃ ಜರ್ಮನಿ ದೇಶಕ್ಕೆ ಸೇರಿದವಾಗಿದ್ದು, ಇಂದು ಪ್ರಪಂಚದಾದ್ಯಂತ ಹೆಚ್ಚು ಕಡಿಮೆ ಎಲ್ಲಾ ದೇಶಗಳಲ್ಲಿಯೂ ಯಶಸ್ವಿಯಾಗಿ ಸಾಕಾಣಿಕೆ ಮಾಡಲಾಗ್ತದೆ. ಇದು ಎಷ್ಟೊಂದು ಜನಪ್ರಿಯಗೊಳ್ಳಲು ಮುಖ್ಯ ಕಾರಣವೆಂದರೆ ಅವುಗಳು ನೀಡುವಂತಹ ಬೃಹತ್ ಪ್ರಮಾಣದ ಹಾಲು. ಈ HF ದನಗಳಲ್ಲಿ ಹತ್ತು ಹಲವಾರು ಉಪತಳಿಗಳು ಅಂದ್ರೆ ಕ್ರಾಸ್ ಬ್ರೀಡ್ಗಳು ಬರುತ್ತವೆ. ಆದರೂ ಇಂಥ ಜರ್ಮನ್ HF ತಳಿಯ ದನವು ದಿನವೊಂದಕ್ಕೆ ಸುಮಾರು 40ರಿಂದ 50 ಲೀಟರ್ ಹಾಲು ಒದಗಿಸುವ ಉದಾಹರಣೆಗಳು ಇವೆ. ಆದರೆ ಸಾಧಾರಣ ಒಂದು 20-25 ಲೀಟರ್ ಹಾಲು ಕೊಡುವಂತಹ ದನಗಳು ಸಾಮಾನ್ಯವಾಗಿ ನಮ್ಮಲ್ಲಿ ಹಲವಾರು ಕಡೆಗಳಲ್ಲಿ ಕಾಣಸಿಗ್ತದೆ. ಇದನ್ನು ಅತ್ಯಂತ ಯಶಸ್ವಿಯಾಗಿ ಬೆಳೆಸಿಕೊಂಡಿರುವ ಬಗ್ಗೆ ತಿಳಿಯುವುದಾದರೆ, ಮುಖ್ಯವಾಗಿ ಪಂಜಾಬ್ ಮತ್ತು ಗುಜರಾತ್ ರಾಜ್ಯಗಳಲ್ಲಿ ಪ್ರಮುಖವಾಗಿರ್ತದೆ. ಈ 20-25 ಲೀಟರ್ ಹಾಲು ನೀಡುವ ದನಗಳಿಗೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಬೆಲೆ ಇದ್ದರೂ ಸಾಮಾನ್ಯವಾಗಿ 1.5ರಿಂದ 2 ಲಕ್ಷ ರೂಪಾಯಿ ಬೆಲೆ ಇದ್ದೇ ಇರ್ತದೆ. ದನ ಖರೀದಿಯಿಂದ ಹಿಡಿದು ಹಟ್ಟಿ ತಯಾರಿಕೆ, ಹುಲ್ಲು ಬೆಳೆಸುವಿಕೆ, ಹಟ್ಟಿಗೆ ಮ್ಯಾಟ್ ಅಳವಡಿಸುವಿಕೆ, ಫ್ಯಾನ್ ಅಳವಡಿಸುವಿಕೆ, ಹೀಗೆ ಇದಕ್ಕಾಗಿ ಆರಂಭದಲ್ಲಿ ಸ್ವಲ್ಪ ಮಟ್ಟಿನ ಬಂಡವಾಳ ಬೇಕಾಗ್ತದೆ. ಹಣ ಇನ್ವೆಸ್ಟ್ ಮಾಡುವುದರೊಂದಿಗೆ ಇನ್ವೆಸ್ಟ್ ಮಾಡಿದವನ ಇನ್ವಾಲ್ವ್ಮೆಂಟ್ ತುಂಬಾನೇ ಪ್ರಮುಖವಾಗಿದ್ದು, ಪ್ರತಿದಿನ ಈ ದನಗಳ ಮೇಲೆ ನಿಗಾ ಇಡುವುದು, ಆರೋಗ್ಯ ಸಮಸ್ಯೆ ಬಂದಾಗ ಆರಂಭದಲ್ಲಿಯೇ ಗುರುತಿಸಿ ಚಿಕಿತ್ಸೆ ನೀಡುವುದು ತುಂಬಾ ಮುಖ್ಯವಾಗುತ್ತದೆ. ಇಲ್ಲವಾದಲ್ಲಿ ನಷ್ಟ ಅನುಭವಿಸುವ ಸಂಭವ ಇದ್ದೇ ಇರ್ತದೆ. ಈ ಕ್ಯಾಲ್ಸಿಯಂ ಕೊರತೆ ಆಗದಂತೆ ನಿಗಾ ವಹಿಸಬೇಕಾಗ್ತದೆ. ಇವುಗಳು ನಾರ್ಮಲ್ ಟೆಂಪರೇಚರ್ ಬಗ್ಗೆ ಹೇಳುವುದಾದ್ರೆ, ಇದು ಸಾಧಾರಣ ಒಂದು 101 ಡಿಗ್ರಿ ಫ್ಯಾರನ್ಹೈಟ್ ಟೆಂಪರೇಚರ್ ದೇಹದ ಟೆಂಪರೇಚರ್ ಹೊಂದಿರ್ತವೆ. ಇವುಗಳ ಟೆಂಪರೇಚರ್ ಸಾಧಾರಣ 103 ಡಿಗ್ರಿಗಿಂತ ಜಾಸ್ತಿ ಆದರೆ ಕೂಡಲೇ ಇದಕ್ಕೆ ಮದ್ದು ನೀಡಬೇಕಾಗ್ತದೆ. ಇವುಗಳು ತಂಪಾದ ವಾತಾವರಣವನ್ನು ಸಾಮಾನ್ಯವಾಗಿ ಇಷ್ಟಪಡ್ತವೆ. ತಂಪಿನಿಂದ ಇವುಗಳಿಗೆ ಜ್ವರ ಬರುವ ಸಂಭವ ತುಂಬಾನೇ ಕಡಿಮೆ ಇದ್ದು, ಉಷ್ಣಾಂಶ ಜಾಸ್ತಿಯಾದರೆ ಇವುಗಳಿಗೆ ಜ್ವರ ಬರುವ ಸಂಭವ ಜಾಸ್ತಿ ಇರ್ತದೆ. ಆದ್ದರಿಂದ ಇವುಗಳಿಗೆ ಬೇಸಿಗೆಯಲ್ಲಿ ಅದರ ಬೆನ್ನಿನ ಮೇಲೆ ಆವಾಗ ಆವಾಗ ನೀರು ಸಿಂಪಡಿಸ್ತಾ ಇರಬೇಕಾಗ್ತದೆ. ಮತ್ತೆ ಫ್ಯಾನ್ಗಳ ಗಾಳಿ ಒದಗಿಸಬೇಕಾಗ್ತದೆ. ಇದರಿಂದ ಸೊಳ್ಳೆಗಳಿಂದಲೂ ರಕ್ಷಣೆ ಸಿಗ್ತದೆ, ಮತ್ತೆ ಶುದ್ಧ ಗಾಳಿಯ ಪೂರೈಕೆಯೂ ಆಗ್ತದೆ. ಇವುಗಳ ಅಡಿಗೆ ಅದಕ್ಕೆ ಆಗಿ ಬರುವಂತಹ ಒಂದು ಮ್ಯಾಟ್ ಅಳವಡಿಸಿಕೊಂಡು ಗೊಬ್ಬರ ಮತ್ತೆ ಗಂಜಲುಗಳಿಂದ ದೇಹಕ್ಕೆ ತಾಗದಂತೆ ನಾವು ರಕ್ಷಣೆ ಕೊಡಬೇಕಾಗ್ತದೆ. ಈ ದನಗಳ ಹೈನುಗಾರಿಕೆ ಮಾಡುವುದಾದ್ರೆ ಆರಂಭಿಕ ಹಂತದಲ್ಲಿ ಸಾಧಾರಣ ಒಂದು 4-5 ದನಗಳಿಂದ ಆರಂಭಿಸುವುದು ಯೋಗ್ಯವಾಗಿರ್ತದೆ. ನಂತರ ನಾವು ಅದನ್ನು ಹೆಚ್ಚು ಮಾಡಿಕೊಳ್ಬಹುದು. ಇದರಿಂದ ನಮಗೆ ಇದರ ಸಾಕಾಣಿಕೆಯ ಬಗ್ಗೆ ಹೆಚ್ಚಿನ ಅನುಭವ ಸಿಗುವಂತಾಗ್ತದೆ. ಮತ್ತು ಆರಂಭದಲ್ಲಿ ನಾವು ಇದರ ಬಗ್ಗೆ ತರಬೇತಿ ತೆಗೆದುಕೊಳ್ಳುವುದು ಮುಖ್ಯವಾಗಿರ್ತದೆ. ಇನ್ನು ಮೇವಿನ ಬಗ್ಗೆ ಹೇಳುವುದಾದರೆ ನೇಪಿಯರ್ನಂತಹ ಹಸಿ ಮೇವು ಇದಕ್ಕೆ ಅಗತ್ಯವಾಗಿದ್ದು, ಮತ್ತೆ ಜೋಳದಿಂದ ತಯಾರಿಸಿದ ಸೈಲೇಜ್ ತುಂಬಾನೇ ಅಗತ್ಯವಾಗಿರ್ತದೆ. ಹಾಲಿನ ಕ್ವಾಲಿಟಿ ಮತ್ತು ಕ್ವಾಂಟಿಟಿಯನ್ನು ಇಂಪ್ರೂವ್ ಮಾಡುವಲ್ಲಿ ಮತ್ತೆ ದೇಹ ಆರೋಗ್ಯವನ್ನು ಉತ್ತಮಗೊಳಿಸುವಲ್ಲಿ ಸೈಲೇಜ್ ಪ್ರಮುಖವಾದಂತಹ ಪಾತ್ರ ವಹಿಸ್ತದೆ. ಒಟ್ಟಿಗೆ ಸ್ವಲ್ಪ ಪ್ರಮಾಣದಲ್ಲಿ ಒಣ ಹುಲ್ಲು ನಾವು ನೀಡುವುದರಿಂದ ಹೊಟ್ಟೆಗೆ ಬೇಕಾದಂತಹ ನಾರಿನ ಅಂಶ ಪೂರೈಕೆಯಾಗ್ತದೆ. ಇದು ಅದರ ಜೀರ್ಣಕ್ರಿಯೆಯಲ್ಲಿ ತುಂಬಾ ಸಹಕಾರಿಯಾಗ್ತದೆ. ಮತ್ತೆ ಅದಕ್ಕೆ ಆ ದನಗಳಿಗೆ ಅಗತ್ಯ ಎಷ್ಟು ಬೇಕೋ ಅಷ್ಟು ನಾವು ಹಿಂಡಿ ಕೂಡ ಅದಕ್ಕೆ ಒದಗಿಸಬೇಕಾಗ್ತದೆ. ಈ ದನಗಳಿಗೆ ದಿನದಲ್ಲಿ 2-3 ಗಂಟೆಗಳ ಕಾಲ ಓಪನ್ ಫೀಲ್ಡ್ನಲ್ಲಿ ಬಿಡುವುದರಿಂದ ಸೂರ್ಯನ ಕಿರಣಗಳು ಅವುಗಳ ದೇಹಕ್ಕೆ ಬೀಳುವುದರಿಂದ ಇವು ತುಂಬಾನೇ ಆರೋಗ್ಯವಂತವಾಗಿ ಬೆಳೆಕೊಳ್ತವೆ. 3 ತಿಂಗಳಿಗೊಮ್ಮೆ ಜಂತು ಹುಳು ಮದ್ದು ನಾವು ನೀಡುತ್ತಲೇ ಇರಬೇಕಾಗ್ತದೆ. ಇದು HF ದನಗಳ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಯಾವುದೇ ಸಂದೇಹಗಳಿದ್ದಲ್ಲಿ ಕಮೆಂಟ್ ಮಾಡಿ ಕೇಳಿದರೆ ಸಮಗ್ರ ಮಾಹಿತಿಯನ್ನು ಖಂಡಿತವಾಗಿಯೂ ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.